ಎಲ್ಲರಿಗೂ ನಮಸ್ಕಾರ. Kannadambe YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, kurukshetra yudha ದಲ್ಲಿ ಕರ್ಣನು ಅರ್ಜುನನಿಗೆ 2 ಬಾರಿ ಜೀವದಾನ ಮಾಡಿದ್ದ. ಅದು ಯಾವ ಸಂದರ್ಭದಲ್ಲಿ ಅಂತ ನಿಮಗೆ ಗೊತ್ತಾ? ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ, ಇದೇ ತರಹದ ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿಯನ್ನು ಹೊಂದಿದ್ದರೆ ಕೂಡಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ, ಎಲ್ಲರಿಗಿಂತ ಮೊದಲು ಹಾಗೂ ಎಲ್ಲರಿಗಿಂತ ವೇಗವಾಗಿ. ಕುರುಕ್ಷೇತ್ರ ಯುದ್ಧವನ್ನ ಧರ್ಮಯುದ್ಧ ಎಂದು ತಿಳಿದಿದ್ದೇವೆ. ಈ ಧರ್ಮಯುದ್ಧದಲ್ಲಿ ಮೋಸ ಮಾಡುವುದರಲ್ಲಿ ಯಾರೂ ಕೂಡ ಹಿಂಜರಿಯಲಿಲ್ಲ. ಅದು ಪಾಂಡವರಾಗಿರಬಹುದು, ಕೌರವರಾಗಿರಬಹುದು. ಆದರೆ ಈ ಧರ್ಮಯುದ್ಧದಲ್ಲಿ ಒಬ್ಬ ವ್ಯಕ್ತಿ ಭಾಗವಹಿಸಿದ್ದ. ಆತ ಎಂದಿಗೂ ಮೋಸ ಮಾಡಿರಲಿಲ್ಲ. ಧರ್ಮದಿಂದ ನ್ಯಾಯಯುತವಾಗಿ ಯುದ್ಧ ಮಾಡುತ್ತಿದ್ದ. ಹೌದು ಸ್ನೇಹಿತರೆ, ನೀವು ತಿಳಿದಿರೋ ಹಾಗೆ ನಾವು ಈಗ ಮಾತಾಡ್ತಾ ಇರೋದು ದಾನವೀರ ಶೂರ ಕರ್ಣನ ಬಗ್ಗೆ. ಈತನನ್ನ ಸೋಲಿಸಲು ದೇವತೆಗಳಿಗೂ ಸಾಧ್ಯವಿರಲಿಲ್ಲ. ಸದಾ ಅನ್ಯಾಯ ಅವಮಾನಗಳನ್ನ ಅನುಭವಿಸುತ್ತಾ ಬಂದವನು ಈತ. ಧನುರ್ವಿದ್ಯೆಯನ್ನ ಕಲಿಯುವ ಮಹದಾಸೆಯಿಂದ ಗುರು ದ್ರೋಣರ ಬಳಿ ಹೋದಾಗ ಅವರು ಇವನನ್ನ ನಿರಾಕರಿಸಿದರು. ಹಾಗೆ ಗುರು ದ್ರೋಣರಿಂದ ನಿರಾಕರಣೆಗೊಳಗಾದ ಕರ್ಣನು ಪರಶುರಾಮರಿಂದ ವಿದ್ಯೆಯನ್ನ ಕಲಿತ. ಕೊನೆಗೂ ಪರಶುರಾಮರಿಂದಲೂ ಇಂದ್ರನ ಕುತಂತ್ರದಿಂದ ಶಾಪವನ್ನ ಪಡೆದುಕೊಂಡ. ಭೂದೇವಿಯಿಂದ ಶಾಪ, ಬ್ರಾಹ್ಮಣರಿಂದ ಶಾಪ, ಕವಚ ಕುಂಡಲಗಳ ದಾನ. ಮಾತೆ ಕುಂತಿಗೆ ಕೊಟ್ಟ ಮಾತಿನಂತೆ ತೊಟ್ಟ ಬಾಣವನ್ನ ತೊಡಲಿಲ್ಲ Karna. ಈತನು ಹುಟ್ಟಿನಿಂದ ಸಾಯುವವರೆಗೂ ಅವಮಾನ ಅಪಮಾನ ಅನ್ಯಾಯಗಳನ್ನೇ ಎದುರಿಸುತ್ತಾ ಬಂದಿದ್ದ. ಸ್ನೇಹಿತರೆ, ಕರ್ಣನು ಅರ್ಜುನನಿಗೆ 2 ಬಾರಿ ಜೀವದಾನ ಮಾಡಿದ್ದ ಎನ್ನುವಂಥ ವಿಷಯ ನಿಮಗೆ ತಿಳಿದಿದೆಯಾ? ಹೌದು ಸ್ನೇಹಿತರೆ, Karna ಹಾಗೂ ಅರ್ಜುನರ ಅಂತಿಮ ಯುದ್ಧದಲ್ಲಿ ಈ ಪ್ರಸಂಗಗಳು ನಡೆದಿವೆ. Karna ಹಾಗೂ ಅರ್ಜುನನ ನಡುವೆ ಯುದ್ಧ ನಡೆಯುತ್ತಿರುವಾಗ ಕರ್ಣನು ಅರ್ಜುನನ ವಿರುದ್ಧ ನಾಗಾಸ್ತ್ರವನ್ನ ಪ್ರಯೋಗಿಸುತ್ತಾನೆ. ಅರ್ಜುನನನ್ನ ಸಾಯಿಸುವ ಸಲುವಾಗಿ ಈ ಅಸ್ತ್ರವನ್ನ Karna ತನ್ನ ಬತ್ತಳಿಕೆಯಲ್ಲಿ ಇಟ್ಟುಕೊಂಡಿದ್ದ. ಈ ಅಸ್ತ್ರಕ್ಕೆ ಪ್ರತಿನಿತ್ಯವೂ ಪೂಜೆ ಸಲ್ಲಿಸುತ್ತಿದ್ದ. ಕರ್ಣನು ಈ ಬಾಣವನ್ನ ಅರ್ಜುನನ ಮೇಲೆ ಪ್ರಯೋಗಿಸುತ್ತಾ, ಅರ್ಜುನ, ಈಗ ನಿಶ್ಚಯವಾಗಿ ನೀನು ಸಾಯಲ್ಪಡುವೆ ಎಂದು ಹೇಳುತ್ತಾನೆ. ಈ ಬಾಣದ ಪ್ರಯೋಗದಿಂದ ಪಾಂಡವರ ಸೈನ್ಯವು ಕಕ್ಕಾಬಿಕ್ಕಿಯಾಗುತ್ತದೆ. ದೇವಾದಿ ದೇವತೆಗಳೆಲ್ಲ ಅರ್ಜುನನ ಸಾವು ಸಮೀಪಿಸುತ್ತಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಕಾರಣ, ಈ ಬಾಣದ ಪ್ರಯೋಗದಿಂದ ಆಕಾಶದಲ್ಲಿ ಅಗ್ನಿಯ ಮಳೆಗಳು ಸುರಿಯಲು ಪ್ರಾರಂಭಿಸುತ್ತದೆ. ಈ ಬಾಣಕ್ಕೆ ಪ್ರತಿಯಾಗಿ ಇನ್ನೊಂದು ಬಾಣವನ್ನ ಪ್ರಯೋಗಿಸುವ ಸಾಮರ್ಥ್ಯ ಅರ್ಜುನನಲ್ಲಿ ಇರಲಿಲ್ಲ. ಹೀಗಾಗಿ ಅರ್ಜುನನು ಅದೇ ಬಾಣವನ್ನ ದಿಟ್ಟಿಸಿ ನೋಡುತ್ತಿರುತ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಭಗವಾನ್ ಶ್ರೀಕೃಷ್ಣರು ತನ್ನ ಲೀಲೆಯನ್ನ ಸೃಷ್ಟಿಸಿ ಅರ್ಜುನನನ್ನ ರಕ್ಷಿಸುತ್ತಾರೆ.
ಹೀಗೆ ಆ ಸರ್ಪಾಸ್ತ್ರದಲ್ಲಿ ಅಡಗಿ ಕುಳಿತಿದ್ದ ತಕ್ಷಕನಾಗನು ಪುನಃ ಕರ್ಣನಲ್ಲಿ ಬಂದು, ನನ್ನನ್ನ ಇನ್ನೊಮ್ಮೆ ಪ್ರಯೋಗಿಸು, ಈ ಬಾರಿ ಖಂಡಿತವಾಗಿಯೂ ಅರ್ಜುನನ ಪ್ರಾಣವನ್ನ ತೆಗೆದೇ ಮರಳಿ ಬರುತ್ತೇನೆ ಎಂದು ಹೇಳುತ್ತಾನೆ. ಆಗ ಕರ್ಣನು ಮಾತೆ ಕುಂತಿಗೆ ಕೊಟ್ಟಂತ ಮಾತಿನ ಪ್ರಕಾರವಾಗಿ ತೊಟ್ಟ ಬಾಣವನ್ನ ಇನ್ನೊಮ್ಮೆ ತೊಡುವುದಿಲ್ಲ ಎಂದು ತಕ್ಷಕನಲ್ಲಿ ಹೇಳುತ್ತಾನೆ. ನನ್ನಲ್ಲಿ ಇನ್ನೂ ಹಲವು ದಿವ್ಯಾಸ್ತ್ರಗಳಿವೆ, ಇದರಿಂದ ನಾನು ಅರ್ಜುನನನ್ನ ಸುಲಭವಾಗಿ ಸಾಯಿಸುತ್ತೇನೆ ಎಂದು ಹೇಳುತ್ತಾನೆ. ಈ ಪ್ರಕಾರವಾಗಿ ಕರ್ಣನು ಅರ್ಜುನನಿಗೆ ಮೊದಲನೇ ಜೀವದಾನವನ್ನ ನೀಡುತ್ತಾನೆ. ಸ್ನೇಹಿತರೆ, ಕರ್ಣನಿಗೆ Mahabharata ಯುದ್ಧದಲ್ಲಿ ಅರ್ಜುನನನ್ನ ಸೋಲಿಸಲು ಇನ್ನೊಂದು ಉತ್ತಮ ಅವಕಾಶ ಸಿಕ್ಕಿರುತ್ತದೆ. Karna ಹಾಗೂ ಅರ್ಜುನನ ನಡುವೆ ಭಯಾನಕವಾದ ಯುದ್ಧ ನಡೆಯುತ್ತಿರುತ್ತದೆ. ಆ ಸಂದರ್ಭದಲ್ಲಿ ಅನೇಕ ದಿವ್ಯಾಸ್ತ್ರಗಳ ಪ್ರಯೋಗವಾಗುತ್ತಿರುತ್ತದೆ. ಕರ್ಣನು ತನ್ನ ದಿವ್ಯಾಸ್ತ್ರದ ಪ್ರಯೋಗದಿಂದ ಅರ್ಜುನನನ್ನ ಕೆಲ ಸಮಯದವರೆಗೆ ನಿಶಸ್ತ್ರನನ್ನಾಗಿ ಮಾಡುತ್ತಾನೆ. ಕರ್ಣನ ರಥದ ಸಾರಥಿ ಅರ್ಜುನನನ್ನ ಸಾಯಿಸಲು ಸೂಚನೆಯನ್ನ ನೀಡುತ್ತಾನೆ. ಆದರೆ ಶ್ರೀಕೃಷ್ಣ ಪರಮಾತ್ಮ ಅಲ್ಲೂ ಕೂಡ ತನ್ನ ಲೀಲೆಯನ್ನ ಸೃಷ್ಟಿಸಿ ಕರ್ಣನನ್ನ ಮಾತಿನ ಚಕಮಕಿಯಲ್ಲಿ ಇಳಿಸಿಬಿಡುತ್ತಾನೆ. ಕರ್ಣನು ಶ್ರೀಕೃಷ್ಣನ ಮಾತಿನಲ್ಲಿ ಸಿಲುಕಿಕೊಂಡಿದ್ದರಿಂದ ಅಲ್ಲಿ ಅರ್ಜುನನಿಗೆ ಇನ್ನೊಮ್ಮೆ ಜೀವದಾನವಾಗುತ್ತದೆ. ಕರ್ಣನು ಯುದ್ಧದಲ್ಲಿ ಅಧರ್ಮದ ಪಕ್ಷದಲ್ಲಿರಬಹುದು, ಆದರೆ ಅವನು ಧರ್ಮವಂತನಾಗಿದ್ದ. ಅವನು ಮಾಡುವಂತಹ ಪ್ರತಿಯೊಂದು ಯುದ್ಧವೂ ಕೂಡ ಧರ್ಮಯುತವಾಗಿತ್ತು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನಿಸ್ತು? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ಮತ್ತೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.